ಮಳೆಗಾಲ ಬಂದರೆ ಬೈಂದೂರಿನಂತಹ ಗ್ರಾಮೀಣ ಭಾಗದಲ್ಲಿ ಬಹಳ ಮುಖ್ಯವಾಗಿ ಕಾಲು ಸಂಕಗಳದ್ದೇ ಸಮಸ್ಯೆ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಒಂದು ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಈ ಭಾಗದ ಜನರು ಇದೇ ಕಾಲು ಸಂಕವನ್ನು ಅವಲಂಬಿಸಿ ಓಡಾಟವನ್ನು ನಡೆಸುವಂತಹ ಪರಿಸ್ಥಿತಿ ಇದೆ. ಇದನ್ನು ನಾವು ಸಾಂಕೇತಿಕವಾಗಿ ತೋರಿಸ್ತಾ ಇರುವಂಥದ್ದು. ಬೈಂದೂರಿನಲ್ಲಿ ಇಂತಹ ಸುಮಾರು ನಾನ್ನೂರು ಕಾಲು ಸಂಕಗಳ ಒಂದು ಅವ್ಯವಸ್ಥೆ ಇರುವಂಥದ್ದು. ಸಾಕಷ್ಟು ಹೊಸ ಹೊಸ ಯೋಜನೆಗಳನ್ನು ಖಾಸಗಿ ಪ್ರಯತ್ನಗಳ ಮೂಲಕ ಮಾಡಲಾಗ್ತಾ ಇದೆ. ಆದರೆ ಸರ್ಕಾರ ಇಂತಹ ಸಮಸ್ಯೆಗೆ ಸ್ಪಂದಿಸಬೇಕಾದ ಅಗತ್ಯ ಇದೆ ಅನ್ನುವಂಥದ್ದು. ಕಳೆದ ಬಾರಿ ಕಾಲ್ತೋಡು ಭಾಗದಲ್ಲಿ ಒಂದು ಮಗು ನದಿ ದಾಟುವಂತಹ ಸಂದರ್ಭದಲ್ಲಿ ಇಂತಹದ್ದೇ ಒಂದು ಸಂಕದಲ್ಲಿ ಹೋಗುವಾಗ ಬಿದ್ದು ಮರಣ ಸಂಭವಿಸಿತ್ತು. ಆ ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟ ಸರ್ವೆ ಕಾರ್ಯವನ್ನು ಕೂಡ ಮಾಡಲಾಗಿತ್ತು. ಆ ವರ್ಷಕ್ಕೆ ಅದು ಸೀಮಿತ ಆಯಿತು. ಸುಮಾರು ನಾನ್ನೂರು ಸೇತುವೆಗಳು ಬೈಂದೂರು ತಾಲೂಕೊಂದರಲ್ಲೇ ಬೇಕು ಅನ್ನುವಂಥ ಅಭಿಪ್ರಾಯ ಬಂತು. ಆ ಬೈಂದೂರು ತಾಲೂಕಿನ ದುರಂತ ಏನಪ್ಪಾ ಅಂದರೆ, ಇದು ವಿಧಾನಸಭಾ ಕ್ಷೇತ್ರ ಬೈಂದೂರಿಗೆ ಬರುತ್ತೆ. ಇದು ತಾಲೂಕು ತೆಗೆದುಕೊಳ್ಳಿಕ್ಕೆ ಹೋದರೆ ಈ ಇರುವಂಥ ನಾವು ಎಡಮೊಗೆ ಈ ಭಾಗ ಕುಂದಾಪುರ ತಾಲೂಕಿಗೆ ಬರುತ್ತೆ. ಇವರು ಓಟು ಹಾಕೋದು ಶಿವಮೊಗ್ಗ ಕ್ಷೇತ್ರಕ್ಕೆ. ಅನುದಾನ ಬಂದರೆ ಮೂರು ಕಡೆಯಿಂದಲೂ ಬರಬೇಕು. ಆದರೆ ದುರಂತ ಅಂದರೆ ನಯಾ ಪೈಸಾ ಅನುದಾನಗಳು ಇಲ್ಲಿನ ಈ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಬರ್ತಾ ಇಲ್ಲ ಅಂತ ಮೂರು ನಾಲ್ಕು ದಶಕಗಳಿಂದ ಈ ಸೇತುವೆಯಲ್ಲೇ ಮಕ್ಕಳು ಓಡಾಡ್ತಾರೆ, ಹಿರಿಯರು ಓಡಾಡ್ತಾರೆ, ಮಹಿಳೆಯರು ಓಡಾಡ್ತಾರೆ. ಒಂದು ವೇಳೆ ಯಾರಿಗಾದರೂ ಅನಾರೋಗ್ಯ ಆಯಿತು ಅಂದರೆ ಇದೇ ಸೇತುವೆಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ. ಇದು ಕೇವಲ ಸಾಂಕೇತಿಕವಾಗಿ ನಾವು ತೋರಿಸ್ತಾ ಇರುವಂಥದ್ದು. ಇಂತಹ ನಾನ್ನೂರು ಸೇತುವೆಗಳ ಬೇಡಿಕೆ ಇದೆ. ಬೈಂದೂರು ತಾಲೂಕಿನ ಈ ರೀತಿಯ ಬೇಡಿಕೆಗಳ ಬಗ್ಗೆ ಇಲ್ಲಿಯ ಜನರನ್ನ ನಾವು ಮಾತನಾಡಿಸೋಣ. ನೀವೆಲ್ಲ ಇದೇ ಸಂಕದಲ್ಲಿ ಶಾಲೆಗೆ ಹೋಗಿದ್ದೀರಿ ಅನ್ನುವ ಮಾತನ್ನ ನಾನು ಕೇಳಲ್ಪಟ್ಟೆ. ಈ ಬೈಂದೂರಿನ ಕಾಲು ಸಂಕಗಳ ಸಮಸ್ಯೆ ಬಗ್ಗೆ ಏನು ಹೇಳ್ತೀರಿ ಮತ್ತು ಸರ್ಕಾರ ಯಾವ ರೀತಿ ಸ್ಪಂದಿಸಬೇಕು ಅಂತ? ಖಾಸಗಿ ಪ್ರಯತ್ನ ಒಂದಾಯಿತು, ಸರ್ಕಾರದ ಸ್ಪಂದನೆ ಯಾವ ರೀತಿ ಇರಬೇಕು ಅಂತ ತಮ್ಮ ಬೇಡಿಕೆ?
ಸಾಧಾರಣ ಒಂದು ಐವತ್ತು ವರ್ಷದ ಹಿಂದೆಯೇ ನಾವು ಇದು ಬೇಡಿಕೆ ಇಟ್ಟಿತ್ತು. ಪ್ರತಿಯೊಂದು ಎಮ್ ಎಲ್ ಎ ಬಂದಾಗಲೂ ಈ ವರ್ಷ ಮಾಡ್ತೇನೆ ಮಾಡ್ತೇನೆ ಅನ್ನುವ ಭರವಸೆಯನ್ನು ಕೊಟ್ಟು ಯಾವುದೇ ಕೆಲಸ ಆಗದೆ ಪ್ರತಿ ವರ್ಷ ಪ್ರತಿ ಅವರು ಸಮಯವನ್ನು ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇತ್ತು. ಆದರೆ ಈ ಐವತ್ತು ವರ್ಷ ಆದ ನಂತರ ಮತ್ತೆ ನಾವು ಬೇಡಿಕೆ ನೀಡ್ತಿದ್ದೇವೆ. ಈ ಥರ ಸಂಕ ಎಲ್ಲೇ ಇದ್ದರೂ ಅಥವಾ ನಮ್ಮ ಬೈಂದೂರು ಇದರಲ್ಲಿ ವ್ಯವಸ್ಥೆಯಲ್ಲಿ ಎಲ್ಲೇ ಇದ್ದರೂ ಅದನ್ನು ಪೂರ್ಣ ಮಾಡಿಕೊಡ್ಬೇಕಂತ ನಾವು ಶಾಸಕರು ಮತ್ತು ರಾಜಕಾರಣಿಗಳಲ್ಲಿ ಮನವಿ ಮಾಡ್ತೇವೆ.
ಈಗ ಮಕ್ಕಳೆಲ್ಲ ಹೋಗೋದು ನೋಡಿದ್ದೀರಿ ನೀವು, ನಿಮ್ಮ ಈ ಭಾಗದಲ್ಲಿ ತುಂಬ ಮಕ್ಕಳೆಲ್ಲ ಓಡಾಡ್ತಾ ಇದ್ರು.
ಹೌದು,
ಈಗ ಏನೆಲ್ಲ ಕಷ್ಟಪಟ್ಟಿದ್ದಾರೆ ಮುಂಚೆ?
ಅಯ್ಯಬ್ಯ, ನಾವು ಕಷ್ಟಪಟ್ಟದಂದರೆ ಸಾಮಾನ್ಯ ಕಷ್ಟಪಡಲ್ಲ. ಇದೀಗ ಪ್ರತಿ ವರ್ಷ ನಾವು ಯಾ ದಿನ ಅದು ಹೋದ ವರ್ಷ ನಾನೇ ಮಾಡೋದು. ಅದೀಗ ಎಷ್ಟು ಒಂದು ಮೂರು ಎಳ, ಮೂರು ಮೂರು ಆರು ಎಳ ತಗೊಬಂದು ಹಾಕಿ ಪ್ಲಾಂಟೇಶನ್ ಎಲ್ಲ ಗಾರ್ಡ್ರ್ ಫಾರೆಸ್ಟ್ರಿಗೆಲ್ಲ ಹೇಳಿ ನಾವು ಮಾಡೋದು ಪ್ರತಿ ವರ್ಷ.
ಹ್ಞೂ
ಈ ವರ್ಷವೂ ಮಾಡ್ಕಿತ್ತು, ಮಾಡಲಿಲ್ಲ. ಅದು ಹೋದ ವರ್ಷ ನಾನಿಲ್ಲಿ ಬಿದ್ದೆ, ಬಿದ್ದರೂ ಸಹ ಆದರೂ ಎದ್ಕೊ ಬಂದೆ, ಆದರೂ ಮಾಡಿದೆ.
ಅಲ್ಲ, ಮಕ್ಕಳೆಲ್ಲ ಹೋಗೋದು ಕಷ್ಟ,
ಇಲ್ಲ, ಮಕ್ಕಳೆಲ್ಲ ಹೋಗ್ದಾತಿಲ್ಲ. ಆದರೂ ಈಗ ಮಾ ನೆರೆ ಬಂದರೆ ಅಂತಿಲ್ಲ, ಅದು ನಾವು ಸರಿಯಾಗಿ ಮಾಡ್ರೆ ಮಾತ್ರ, ಇಲ್ಲಾಂದರೆ ಎಂಥದ್ದಿಲ್ಲ.
ನೆರೆ ಬಂದರೆ ಕೊಚ್ಕೊಂಡು ಹೋಗುದೆ.
ಹೌದು, ಈಗ ಎಲ್ಲ.
ಈಗ ಸರ್ವೆ ಆದಾಗ ಕಳೆದ ಬಾರಿ ಹೇಳಿದ್ರು ಏನಂದ್ರೆ ನರೇಗಾ ಯೋಜನೆ ಮೂಲಕ ಇದನ್ನು ಮಾಡ್ತೇವೆ ಅಂತ. ದುರಂತ ಅಂದ್ರೆ ಈ ವರ್ಷ ನರೇಗಾದಿಂದ ಇದಕ್ಕೆ ಅನುದಾನ ಕೊಡುವುದನ್ನೇ ಕಟ್ ಮಾಡಿಬಿಟ್ಟಿದ್ದಾರೆ ಅಂತೇಳಿ. ಸೊ ಪಿ ಡಬ್ಲ್ಯೂ ಡಿ ಇಲಾಖೆ ಮೂಲಕವೇ ಇಂತಹ ಸೇತುವೆಗಳಾಗಬೇಕು. ಸರ್ಕಾರಕ್ಕೆ ಕಾಯ್ತಾ ಕೂತ್ರೆ ಆಗೋದಿಲ್ಲ. ಖಾಸಗಿ ಪ್ರಯತ್ನಗಳು, ಆ ಚೆಸ್ಸಿ, ಲಾರಿಯ ಚೆಸ್ಸಿಯನ್ನು ಅಳವಡಿಸಿ ಮಾಡುವಂಥ ಒಂದು ಯೋಜನೆಗೆ ಇಲ್ಲಿನ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯವರು ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೆ ದಾನಿಗಳು ಕೈ ಜೋಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಖಾಸಗಿ ಪ್ರಯತ್ನ ಜೊತೆಗೆ ಖಾಸಗಿ ಪ್ರಯತ್ನ ಅಲ್ಲಿ ಇಲ್ಲಿ ಆಗ್ಬೋದು. ಸರ್ಕಾರ ಕೈ ಜೋಡಿಸಿದ ಹೊರತು ಈ ಸಮಸ್ಯೆಗೆ ಪರಿಹಾರ ಸಿಕ್ಕೋದಿಲ್ಲ. ಪ್ರತಿ ವರ್ಷ ಮಳೆಗಾಲ ಬಂದಾಗ ನಾವು ಈ ಸೇತುವೆಯನ್ನು ತೋರಿಸ್ತೇವೆ. ಮಳೆಗಾಲ ಮುಗಿದ ಮೇಲೆ ಎಲ್ಲರಿಗೂ ಇದು ಮರೆತು ಹೋಗುತ್ತೆ. ಈ ರೀತಿ ಆಗದೆ ಇದಕ್ಕೊಂದು ಶಾಶ್ವತ ಯೋಜನೆ ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.